ಬಾಂಗ್ಲಾದಲ್ಲಿ ಆಧುನಿಕ ಜಾತ್ಯತೀತ ಸಮಾಜವನ್ನ ಕಟ್ಟಬೇಕು. ಬಂಗಬಂಧು ಅಂತಾನೆ ಪ್ರಸಿದ್ಧರಾದ Bangladesh ದ ರಾಷ್ಟ್ರಪಿತ ಶೇಖ್ ಮುಜಿಬುರ್ ರೆಹಮಾನ್ ಅವರ ಆಶಯದ ಆಧುನಿಕ ಜಾತ್ಯತೀತ ಮತ್ತು ಪ್ರಜಾತಾಂತ್ರಿಕ Bangladesh ನಿರ್ಮಾಣ ಆಗಬೇಕು. ಜಾತ್ಯತೀತ ಮತ್ತು ಪ್ರಜಾತಾಂತ್ರಿಕ ಮೌಲ್ಯಗಳ ಮೇಲೆ ಶಾಂತಿಯುತ ದೇಶವಾಗಿ ಬೆಳೆಯಲಿ. ಇವೆಲ್ಲ ಆದಷ್ಟು ಒಳ್ಳೆಯ ಆಶಯಗಳೇ ಅಲ್ವಾ? Bangladesh ಜಾತ್ಯತೀತ ದೇಶ ಆಗಬೇಕು, ಆಧುನಿಕ ಸಮಾಜ ಆಗಬೇಕು, ಅಲ್ಲಿ ಶಾಂತಿ ನೆಲೆಸಬೇಕು. ಹೀಗಂತ ಹೇಳ್ತಾ ಇರೋದು ಯಾರು ಗೊತ್ತಾ? ರಾಹುಲ್ ಗಾಂಧಿ ಅಲ್ಲ, ಪ್ರಿಯಾಂಕಾ ಗಾಂಧಿ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಅಲ್ಲ. ಬಾಂಗ್ಲಾ ಜಾತ್ಯತೀತ ದೇಶ ಆಗ್ಬೇಕು, ಆಧುನಿಕ ಸಮಾಜ ಆಗ್ಬೇಕು ಅಂತ ಇಷ್ಟುದ್ದ ಲೇಖನ ಬರೆದು ಕರೆ ಕೊಟ್ಟಿರೋರು rss ನ ಹಿರಿಯ ನಾಯಕ Ram Madhav. ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕು, ಇಲ್ಲಿನ ಪಠ್ಯದಲ್ಲಿ ಶಿಲಾಯುಗದ ವಿಷಯಗಳನ್ನ ಕಲಿಸ್ಬೇಕು, ಆಧುನಿಕ ಶಿಕ್ಷಣವೇ ಸರಿಯಿಲ್ಲ ಅಂತ ವಾದಿಸೋರು Bangladesh ದಲ್ಲಿ ಆಧುನಿಕ ಜಾತ್ಯತೀತ ದೇಶ ಕಟ್ಟೋದಕ್ಕೆ ಕರೆ ನೀಡ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಸೋಗಲಾಡಿತನ, ದ್ವಂದ್ವ ಬೇರೇನಾದ್ರೂ ಇದೆಯಾ? ದೇಶದಲ್ಲಿ ಮುಸಲ್ಮಾನರ ವಿರುದ್ಧ ಹಿಂಸೆಗೆ ಪ್ರಚೋದಿಸುವ, ಮುಸಲ್ಮಾನರನ್ನ ಭೀತಿಗೆ ತಳ್ಳುವ ಮತ್ತು ಅವರ ವಿರುದ್ಧ ಅಕ್ರಮಗಳನ್ನ ಪ್ರೋತ್ಸಾಹಿಸುವ ಸಂಘಟನೆಯ ನಾಯಕರು ಬಾಂಗ್ಲಾದಲ್ಲಿ ಜಾತ್ಯತೀತ ಸಮಾಜ ಬೆಳಿಬೇಕು ಅಂತ ಕರೆ ನೀಡ್ತಿರೋದು ತಮಾಷೆ ಅಲ್ಲದೆ ಇದ್ರೆ ಮತ್ತಿನ್ನೇನು? ಬಿಜೆಪಿಯ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಾಲಿ ರಾಷ್ಟ್ರೀಯ ಸಮಿತಿ ಸದಸ್ಯ ರಾಮ್ ಮಾಧವ್ರವರ ಲೇಖನವೊಂದು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದೆ. ಲೇಖನ ಬಹಳ ಚೆನ್ನಾಗಿದೆ. ಬಾಂಗ್ಲಾದಲ್ಲಿ ಶಾಂತಿ ನೆಲೆಸಬೇಕು, ಅಲ್ಲಿ ಗಟ್ಟಿ ಪ್ರಜಾಪ್ರಭುತ್ವ ಬರಬೇಕು, ಜಾತ್ಯತೀತ ಸಮಾಜ ಬೆಳಿಬೇಕು ಇತ್ಯಾದಿ ಆಶಯಗಳನ್ನ ಹೊಸ ನಾಯಕ ಮೊಹಮ್ಮದ್ ಯೂನುಸ್ ಅವರಿಗೆ ತಿಳಿಸುವ ಲೇಖನ ಇದು. ಆದರೆ ಈಗ Ram Madhav ಅವರ ಅದೇ ಲೇಖನ ಇಟ್ಕೊಂಡು ಜನ ಅವರನ್ನ ಹಾಗೂ rss ಅನ್ನ ಪ್ರಶ್ನಿಸ್ತಾ ಇದ್ದಾರೆ. ತಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೀತಿರುವಾಗ ಸುಮ್ಮನೆ ಕೂತಿರುವ, ದಾಳಿ ನಡೆಸೋರಿಗೆ ಪ್ರೋತ್ಸಾಹ ಹಾಗೂ ಆಶ್ರಯ ಕೊಡುವ ಸಂಘಟನೆ ನೆರೆ ದೇಶದಲ್ಲಿ ಮಾತ್ರ ಜಾತ್ಯತೀತತೆ ಇರಬೇಕು ಅಂತ ಬಯಸೋದು ಎಂತಹ ದ್ವಂದ್ವ ಅಂತ ಕೇಳ್ತಿದ್ದಾರೆ ಜನ. ಲೇಖನದ ಕೆಲವು ಭಾಗಗಳನ್ನು ಓದುವಾಗ ಇದು Bangladesh ದ ಕುರಿತಾಗಿ ಬರೆದಿದ್ದ ಅಥವಾ ಭಾರತದ ಕುರಿತಾಗಿ ಬರೆದಿದ್ದ ಅಂತ ಸಂಶಯ ಉಂಟಾಗತ್ತೆ ಅಂತಾನು ಕೆಲವರು ರಾಮ್ ಮಾಧವ್ರನ್ನ ಕುಟುಕಿದ್ದಾರೆ. Bangladesh ದಲ್ಲಿ ಪ್ರತಿಭಟಿಸುತ್ತಿರುವ ವಿದ್ಯಾರ್ಥಿಗಳನ್ನ ಭಯೋತ್ಪಾದಕರು, ರಜಾಕಾರರು ಅಂತ ಕರೆದಿದ್ದು ತಪ್ಪಾದ ನಡೆ ಮತ್ತು ಇದರಿಂದಾಗಿ ಪರಿಸ್ಥಿತಿ ಹದಗೆಡ್ತು, ವಿದ್ಯಾರ್ಥಿಗಳ ಮೇಲೆ ಅತಿಯಾದ ಪೊಲೀಸ್ ಬಲ ಪ್ರಯೋಗಿಸುವ ಯಾವುದೇ ಅಗತ್ಯ ಇರಲಿಲ್ಲ ಅಂತಾನು Ram Madhav ಬರೀತಾರೆ. ಎಷ್ಟೊಳ್ಳೆ ಅಭಿಪ್ರಾಯ ಅಲ್ವಾ? ಆದ್ರೆ ಭಾರತದಲ್ಲಿ ಪ್ರಜಾಸತ್ತಾತ್ಮಕವಾಗಿ ಶಾಂತಿಯುತವಾಗಿ ಪ್ರತಿಭಟಿಸುವ ವಿದ್ಯಾರ್ಥಿಗಳ ವಿರುದ್ಧ, ಸಾಮಾಜಿಕ ಕಾರ್ಯಕರ್ತರ ವಿರುದ್ಧ, ರೈತರ ವಿರುದ್ಧ ಮೋದಿ ಸರ್ಕಾರ ಹಾಗೂ ಸಂಘ ಪರಿವಾರ ಹೇಗ್ ನಡ್ಕೊಳ್ತು? ನಮ್ಮದೇ ದೇಶದಲ್ಲಿ ಪ್ರತಿಭಟಿಸುವ ವಿದ್ಯಾರ್ಥಿಗಳನ್ನ, ರೈತರನ್ನ, ಬುದ್ಧಿಜೀವಿಗಳನ್ನ, ಕಲಾವಿದರನ್ನ ಖಲಿಸ್ತಾನಿ, ಅರ್ಬನ್ ನಕ್ಸಲ್, ಪಾಕಿಸ್ತಾನಿ, ದೇಶದ್ರೋಹಿ ಇತ್ಯಾದಿ ಇತ್ಯಾದಿ ಹಣೆಪಟ್ಟಿ ಹಚ್ಚಿ ಲಾಠಿ ಬೀಸುವಾಗ, ಜೈಲಿಗೆ ಹಾಕಿ ವರ್ಷಗಟ್ಟಲೆ ಕೊಳಿಸ್ತಿರುವಾಗ Ram Madhav ಎಲ್ಲಿದ್ರು? Ram Madhav ಅವರಿಗೆ ಬಾಂಗ್ಲಾದಲ್ಲಿ ಜಾತ್ಯತೀತ ಸಮಾಜ ಬೆಳಿಬೇಕು, ಆದರೆ ಇಲ್ಲಿ ಅಂದ್ರೆ ಭಾರತದಲ್ಲಿ ಜಾತ್ಯತೀತ ಆಕ್ಟಿವಿಸ್ಟ್ಗಳ ಕಂಪ್ಯೂಟರ್ಗಳನ್ನ ಹ್ಯಾಕ್ ಮಾಡಿ ಸುಳ್ಳು ಸಾಕ್ಷ್ಯ ತುರುಕಿ ಅವರನ್ನ ವರ್ಷಗಟ್ಟಲೆ ಜೈಲಿನಲ್ಲಿಡ್ಲಾಯ್ತು. ಅದರ ಬಗ್ಗೆ Ram Madhav ಏನ್ ಹೇಳ್ತಾರೆ, ಏನ್ ಬರೀತಾರೆ?
ಈಗ Bangladesh ಕ್ಕೆ ಬುದ್ಧಿ ಹೇಳ್ತಿದೆ rss. ಹೌದು, ನೆರೆ ದೇಶದವರು ಸಂಕಷ್ಟದಲ್ಲಿರುವಾಗ ಸಲಹೆ ನೀಡುವುದು ಒಳ್ಳೆ ವಿಚಾರ. ಆದ್ರೆ ಅದೇ ಸಲಹೆಯನ್ನ ನಮ್ಮ ಸರ್ಕಾರಕ್ಕೂ rss ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿತ್ತಲ್ವಾ? Bangladesh ದ ಹಿಂದೂಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಮಯದಲ್ಲಿ, ಸ್ವಾತಂತ್ರ್ಯ ಆಂದೋಲನದ ಸಮಯದಲ್ಲಿ ಪಾಕಿಸ್ತಾನಿ ಸೈನ್ಯದಿಂದ ದೌರ್ಜನ್ಯಗಳನ್ನ ಎದುರಿಸಿದ್ರು ಇಂದು Bangladesh ದ ಹೆಮ್ಮೆಯ ಪ್ರಜೆಗಳಾಗಿದ್ದಾರೆ ಅಂತ ಮಾಧವ್ ಬರೀತಾರೆ. ರಾಮ್ ಮಾಧವರಿಗೆ ಭಾರತದ ಮುಸಲ್ಮಾನರ ಕುರಿತು ಇದೇ ರೀತಿಯ ಅಭಿಪ್ರಾಯಗಳಿಲ್ವಾ? ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ, ಗಡಿ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಬಲಿ ನೀಡಿದ ಅದೆಷ್ಟೋ ಭಾರತೀಯ ಮುಸಲ್ಮಾನರ ಕುರಿತು ರಾಮ್ ಮಾಧವ್ ಅವರಿಗೆ ಗೊತ್ತಿಲ್ವಾ? ಅದನ್ನೆಲ್ಲಾದ್ರೂ ಅವರು ಹೇಳಿದ್ದಾರಾ ಅಥವಾ ಬರೆದಿದ್ದಾರಾ? ಈ ದೇಶದಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಈ ದೇಶಕ್ಕೆ ಕೊಡುಗೆ ನೀಡಿ ಇಲ್ಲೇ ಮಣ್ಣಾಗುವ ಮುಸಲ್ಮಾನರಲ್ಲಿ ನೀನು ಪಾಕಿಸ್ತಾನಿ, ಪಾಕಿಸ್ತಾನಕ್ಕೆ ಹೋಗುವಂತ ಹೇಳುವ ಬಿಜೆಪಿ ನಾಯಕರನ್ನ Ram Madhav ಪ್ರಶ್ನೆ ಮಾಡ್ತಾರಾ? ಬಂಗಬಂಧು ಅಂತಾನೆ ಪ್ರಸಿದ್ಧರಾದ Bangladesh ದ ರಾಷ್ಟ್ರಪಿತ ಶೇಖ್ ಮುಜಿಬುರ್ ರೆಹಮಾನ್ ರವರ ಆಧುನಿಕ ಜಾತ್ಯತೀತ ಮತ್ತು ಪ್ರಜಾತಾಂತ್ರಿಕ Bangladesh ವನ್ನ ಕಟ್ಟುವ ಕನಸಿನ ಕುರಿತಾಗಿ Ram Madhav ಅವರು ಬಾಂಗ್ಲಾದ ಹಾಲಿ ನಾಯಕ ಮೊಹಮ್ಮದ್ ಯೂನುಸ್ರಿಗೆ ನೆನಪಿಸಿದ್ದಾರೆ. ಕಳೆದ ಮೂರು ತಿಂಗಳಿಂದ ನಿರಂತರ ಹಿಂಸೆಯನ್ನ ಕಾಣ್ತಿರುವ Bangladesh ಎದ್ದು ನಿಂತು ಜಾತ್ಯತೀತ ಮತ್ತು ಪ್ರಜಾತಾಂತ್ರಿಕ ಮೌಲ್ಯಗಳ ಮೇಲೆ ಶಾಂತಿಯುತ ದೇಶವಾಗಿ ಬೆಳೀಲಿ ಅನ್ನೋದು ನಮ್ಮೆಲ್ಲರ ಆಗ್ರಹವೂ ಹೌದು. ಆದರೆ ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಸಿದ್ಧಾಂತಗಳನ್ನ ಗಾಳಿಗೆ ತೂರಿ ಅವರ ಕೊಲೆಗಾರರನ್ನ ಹೀರೋಗಳು ಅಂತ ಸಂಘ ಪರಿವಾರದ ನಾಯಕರು ಸಂಭ್ರಮಿಸ್ತಿರುವಾಗ Ram Madhav ನಿಲುವೇನಾಗಿತ್ತು? ದೇಶದ ರಾಷ್ಟ್ರಪಿತ ಗಾಂಧೀಜಿಯವರ ಅಹಿಂಸೆ ಮತ್ತು ಜಾತ್ಯತೀತ ಮೌಲ್ಯಗಳ ಮೇಲೆ ಭಾರತವನ್ನ ಮುನ್ನಡೆಸಬೇಕು ಅಂತ ಪ್ರಧಾನಿ ಮೋದಿಗೆ Ram Madhav ಕರೆ ನೀಡುವುದು ಯಾವಾಗ? ಭಾರತದಲ್ಲಿ ಎಲ್ಲಾ ಪ್ರಜೆಗಳು ಸಮಾನರು, ಇಲ್ಲಿ ಜಾತ್ಯತೀತ ಸಮಾಜ ಬೆಳಿಬೇಕು, ಆಧುನಿಕ ಶಿಕ್ಷಣ ನೀಡಬೇಕು, ಎಲ್ರಿಗೂ ರಕ್ಷಣೆ ಸಿಗಬೇಕು, ಯಾರೊಂದಿಗೂ ತಾರತಮ್ಯ ಆಗ್ಬಾರ್ದು ಅಂತ ಮೋದಿ ಸರ್ಕಾರಕ್ಕೆ Ram Madhav ಪತ್ರ ಬರೆಯೋದು ಯಾವಾಗ? ನಮ್ಮಲ್ಲಿ ಗೋವಿನ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಮನುಷ್ಯರನ್ನ ಬೀದಿಯಲ್ಲಿ ಹೊಡೆದು ಕೊಲ್ಲೋದು, ಹಾಗೆ ಕೊಲ್ಲೋರನ್ನ ಹೀರೋಗಳು ಅಂತ ಸ್ವಾಗತಿಸೋದು, ಅವರಿಗೆ ಟಿಕೆಟ್ ಕೊಟ್ಟು ಗೆಲ್ಸಿ M P, M L A, ಮಂತ್ರಿ ಮಾಡೋದು. ಪಕ್ಕದ ದೇಶದಲ್ಲಿ ಮಾತ್ರ ಜಾತ್ಯತೀತ ಆಧುನಿಕ ಸಮಾಜ ಇರ್ಲಿ ಅಂತ ಲೇಖನ ಬರೆಯೋದು. ಇದಕ್ಕೆ ಅಲ್ವಾ ನಮ್ಮ ದೇಶದ ಮಹಾನಾಯಕರೊಬ್ಬರು ಹೇಳಿದ್ದು.
हिपोक्रेसी की भी सीमा होती है।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.